ಇಲ್ಲ ಮಾಡ್ತೀನಿ. ದಿನಸಿ ಅವಳು ಅವ್ರನ್ನ ಕೇಳಬೇಕಾಗಿಲ್ಲ. ನಾಳೆ ಬೆಳಿಗ್ಗೆ ಒಳ್ಳೆ ಊಟ ಮಾಡಿ ಮಕ್ಕಳಿಗೆ ಹಾಕಿ. ದಿನಸಿ ಅವ್ರನ್ನ ಕೇಳಬೇಕಾಗಿಲ್ಲ. ಈಗ
ಆಯ್ತು, ಇಷ್ಟು ಧೈರ್ಯ ಇದ್ರೆ ನಮ್ಗೆ ಮಾಡ್ತೀವಿ ಮಾಡ್ತೀವಿ.
ನಾನು ಹೇಳ್ತೀನಿ ಕೇಳವ, ನಾನು ನಿಮ್ಮ ಮುಖ ನೋಡಿದ್ರೆ ನಂಗೆ ಗೊತ್ತಾಯ್ತಾ ಇದೆ ನೀವು ಅಸಹಾಯಕರು.
ಇಪ್ಪತ್ನಾಲ್ಕು ವರ್ಷದಿಂದ ಮಾಡಿದ್ದೀವಿ.
ಅದೇ ಕಣವ, ಅಳ್ಬೇಡ ನೀನು, ಆಯ್ತಾ?
ಇಲ್ಲ ಇಲ್ಲ,
ತಲೆ ಕೆಡಿಸ್ಕೊಬೇಡಿ. ಇಲ್ಲಿ ಎಲ್ಲಾರು ಹೇಳ್ತೀನಿ ಕೇಳಿ, ನಮ್ಮಂತ ಅವ್ರು ಇರ್ತಾರಲ್ಲ, ಬಂದು ಬಂದು ನಿಮ್ಗೆಲ್ಲ ಹಿಂಸೆ ಕೊಟ್ಟು ಈ ಥರ ಏನಾಯ್ತದೆ ಗೊತ್ತಾವ ಇಲ್ಲಿ, ಅದನ್ನ ಅದರಲ್ಲಿ ಉಳಿಸಿ ಅವ್ರ ಮನೆಗೆ ತಗೋತಾರೆ.
ಸರಿ.
ಹಾ, ಅವರು ಅದನ್ನ ಮಾರ್ಕತ್ತಾರೆ. ಸರ್ಕಾರ ಮಕ್ಳಿಗೋಸ್ಕರ ಕೊಡೋದ್ರಲ್ಲಿ ತಗೊಂಡೋಗಿ ತಿಂದು ಉದ್ಧಾರ ಆದಾರ. ನೀವು ಏನ್ ಮಾಡ್ತೀರಿ?
ಕಾಯ್ದೆ
ನೀವು ಸಂಬಳ ತಗೋತೀರಿ, ಮನೇಲಿ ಕೆಲಸ ಮಾಡ್ತೀರಿ, ಮನೆಗೆ ಹೋಗ್ತೀರಿ.
ನಮ್ಗೆ ಇಷ್ಟು ಧೈರ್ಯ ಹೇಳಿದ್ರಲ್ಲ, ನಾವು
ನೀನು ಏನ ಇಲ್ಲ ಮಾಡ್ತೀನಿ. ದಿನಸಿ ಅವಳು ಅವ್ರನ್ನ ಕೇಳಬೇಕಾಗಿಲ್ಲ. ನಾಳೆ ಬೆಳಿಗ್ಗೆ ಒಳ್ಳೆ ಊಟ ಮಾಡಿ ಮಕ್ಕಳಿಗೆ ಹಾಕಿ. ದಿನಸಿ ಅವ್ರನ್ನ ಕೇಳಬೇಕಾಗಿಲ್ಲ. ಈಗ
ಆಯ್ತು, ಇಷ್ಟು ಧೈರ್ಯ ಇದ್ರೆ ನಮ್ಗೆ ಮಾಡ್ತೀವಿ ಮಾಡ್ತೀವಿ.
ನಾನು ಹೇಳ್ತೀನಿ ಕೇಳವ, ನಾನು ನಿಮ್ಮ ಮುಖ ನೋಡಿದ್ರೆ ನಂಗೆ ಗೊತ್ತಾಯ್ತಾ ಇದೆ ನೀವು ಅಸಹಾಯಕರು.
ಇಪ್ಪತ್ನಾಲ್ಕು ವರ್ಷದಿಂದ ಮಾಡಿದ್ದೀವಿ.
ಅದೇ ಕಣವ, ಅಳ್ಬೇಡ ನೀನು, ಆಯ್ತಾ?
ಇಲ್ಲ ಇಲ್ಲ,
ತಲೆ ಕೆಡಿಸ್ಕೊಬೇಡಿ. ಇಲ್ಲಿ ಎಲ್ಲಾರು ಹೇಳ್ತೀನಿ ಕೇಳಿ, ನಮ್ಮಂತ ಅವ್ರು ಇರ್ತಾರಲ್ಲ, ಬಂದು ಬಂದು ನಿಮ್ಗೆಲ್ಲ ಹಿಂಸೆ ಕೊಟ್ಟು ಈ ಥರ ಏನಾಯ್ತದೆ ಗೊತ್ತಾವ ಇಲ್ಲಿ, ಅದನ್ನ ಅದರಲ್ಲಿ ಉಳಿಸಿ ಅವ್ರ ಮನೆಗೆ ತಗೋತಾರೆ.
ಸರಿ.
ಹಾ, ಅವರು ಅದನ್ನ ಮಾರ್ಕತ್ತಾರೆ. ಸರ್ಕಾರ ಮಕ್ಳಿಗೋಸ್ಕರ ಕೊಡೋದ್ರಲ್ಲಿ ತಗೊಂಡೋಗಿ ತಿಂದು ಉದ್ಧಾರ ಆದಾರ. ನೀವು ಏನ್ ಮಾಡ್ತೀರಿ?
ಕಾಯ್ದೆ
ನೀವು ಸಂಬಳ ತಗೋತೀರಿ, ಮನೇಲಿ ಕೆಲಸ ಮಾಡ್ತೀರಿ, ಮನೆಗೆ ಹೋಗ್ತೀರಿ.
ನಮ್ಗೆ ಇಷ್ಟು ಧೈರ್ಯ ಹೇಳಿದ್ರಲ್ಲ, ನಾವು.
ನೀನು.